Hi friends, Cooking Hutಗೆ ಸ್ವಾಗತ. ಇವತ್ತೊಂದು ಒಳ್ಳೆ ಸ್ವೀಟ್ ರೆಸಿಪಿನ ತಂದಿದ್ದೀನಿ. ತುಂಬಾ ಈಸಿ, ಇನ್ಸ್ಟೆಂಟಾಗಿ ಕೂಡ ಮಾಡ್ಬೋದು ಇದನ್ನು. ಯಾವುದೇ ಗ್ಯಾಸ್ ಸ್ಟವ್ ಮೇಲೆ ಏನು ಜಾಸ್ತಿ ಹೊತ್ತು ಇದನ್ನು ಮಾಡಬೇಕು ಅಂತಲೇ ಇಲ್ಲ, ಹಾಗೆ ಇನ್ಸ್ಟೆಂಟಾಗಿ ಇದನ್ನು ಮಾಡ್ಬೋದು. ಜಸ್ಟ್ ಫ್ರಿಜ್ಜಲ್ಲಿ ಇಟ್ಟು ಚಿಲ್ ಮಾಡುವಂತಹ ಒಂದು ಸ್ವೀಟ್. ಕೇವಲ ಇದು ಬಿಸ್ಕೆಟಿಂದ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಒಂದು ಪ್ಯಾಕೆಟ್ ನಾನು ಕ್ರೀಮ್ ಬಿಸ್ಕೆಟನ್ನು ತೊಗೊಂಡಿದ್ದೀನಿ, ಹಾಗೆ ಮಾರಿ ಬಿಸ್ಕೆಟನ್ನು ಸಹ ತಗೊಳ್ತಾ ಇದ್ದೀನಿ. ಅದರೊಟ್ಟಿಗೆ ಮಿಕ್ಸ್ ಮಾಡಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲ ಅಂದರೆ ನೀವು ಯಾವುದಾದ್ರೂ ಒಂದು ಬಿಸ್ಕೆಟ್ ಕೂಡ ತಗೋಬೋದು, ಅಥವಾ ಚಾಕ್ಲೇಟ್ ಕ್ರೀಮ್ ಬಿಸ್ಕೆಟ್ ಅಥವಾ ಮಾರಿ ಬಿಸ್ಕೆಟ್ ಎರಡರಲ್ಲೂ ಒಂದು ಬಿಸ್ಕೆಟನ್ನು ಸಹ ಇಲ್ಲಿ ತಗೋಬೋದು. ನಾನು ಎರಡು ಥರದ್ದು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಇಲ್ಲಿ ಫಸ್ಟಿಗೆ ನಾನು ಮಾರಿ ಬಿಸ್ಕೆಟ್ಗಳನ್ನ ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಈ ಎರಡು ಬಿಸ್ಕೆಟನ್ನು ಸಹ ನಾವು ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ನೆಕ್ಸ್ಟ್ ಇಲ್ಲಿ ಚಾಕ್ಲೇಟ್ ಬಿಸ್ಕೆಟನ್ನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಬಾಯಲ್ಲಿಟ್ಟರೆ ಹಾಗೇ ಕರ್ಗೋಗುತ್ತೆ ಈ ಒಂದು ಸ್ವೀಟು. ಹಾಗೆ ನಿಮಗೆ ಚಾಕ್ಲೇಟ್ ಐಸ್ ಕ್ರೀಮ್ ಫ್ಲೇವರ್ ಬರುತ್ತೆ, ಕೇಕ್ ಫ್ಲೇವರ್ ಬರುತ್ತೆ. ಇಲ್ಲಿ ಎರಡು ಬಿಸ್ಕೆಟ್ಗಳನ್ನು ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ಸ್ವಲ್ಪ ಬಟರನ್ನು ಮೆಲ್ಟ್ ಮಾಡಿ ಇದಕ್ಕೆ ಹಾಕ್ಕೊಳ್ಳೋಣ. ಒಂದು 4 ಚಮಚದಷ್ಟು ಬಟರನ್ನು ಮೆಲ್ಟ್ ಮಾಡಿ ಹಾಕ್ಕೊಳ್ಳೋಣ. ನೋಡಿ, 4 ಚಮಚದಷ್ಟು ಬಟರ್ ಇದೆ. ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ಜಸ್ಟ್ ಇದು ಏನಾಗಬೇಕು, ಒಂದು ಸ್ವಲ್ಪ ಬೇಕಂದರೆ ನೀವಿಲ್ಲಿ ಮಿಲ್ಕ್ ಸಹ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದನ್ನು ಸಹ ಹಾಕ್ಬೋದು. ನಾನು ಬಟರನ್ನು ಮೆಲ್ಟ್ ಮಾಡಿ ಹಾಕಿದ್ದೀನಿ. ಇದನ್ನು ಇವಾಗ ಒಂದು ಟ್ರೇಗೆ ಹಾಕ್ತಾಯಿದ್ದೀನಿ ನಾನು. ಟ್ರೇ ಅಥವಾ ಬೌಲಲ್ಲೂ ಸಹ ನೀವು ಇದನ್ನು ಸೆಟ್ ಮಾಡ್ಬೋದು. ಚೆನ್ನಾಗಿ ಈ ಥರ ಪ್ರೆಸ್ ಮಾಡಬೇಕು ನಾವು. ಪ್ರೆಸ್ ಮಾಡ್ತಾ ಈ ಥರ ಕೂತ್ಕೋಬೇಕಿದು. ಇವಾಗ ಇದನ್ನು 10 ನಿಮಿಷ ನಾವು ಫ್ರಿಜ್ಜಲ್ಲಿ ಇಡೋಣ, ಆವಾಗ ಇದು ಸೆಟ್ ಆಗತ್ತೆ. ಇಲ್ಲಿ ನಾನು ವಿಪ್ಪಿಂಗ್ ಕ್ರೀಮನ್ನು ತೊಗೊಂಡಿದ್ದೀನಿ. ವಿಪ್ಪಿಂಗ್ ಕ್ರೀಮ್ ಇಲ್ಲ ಅಂದರೆ ನೀವು ನಾರ್ಮಲ್ ಫ್ರೆಶ್ ಕ್ರೀಮ್ ಬರುತ್ತಲ್ಲ, ಸೊ ಅದನ್ನು ಸಹ ನೀವಿಲ್ಲಿ ವಿಪ್ ಮಾಡ್ಕೋಬೋದು. ನಾನಿಲ್ಲಿ ಇದರಲ್ಲಿ ಶುಗರ್ ಮೊದಲೇ ಆ್ಯಡ್ ಆಗಿದೆ, ಬೇಕಂದರೆ ಸ್ವಲ್ಪ ನಾವು ಶುಗರನ್ನು ಆ್ಯಡ್ ಕೂಡ ಮಾಡ್ಕೋಬೋದು. ಇದನ್ನು ವಿಪ್ ಮಾಡ್ಕೊಳ್ತಾ ಇದ್ದೀನಿ ಮೊದಲಿಗೆ. ಈ ವಿಪ್ಪಿಂಗ್ ಕ್ರೀಮ್ ಇಲ್ಲ ಅಂದರೆ ಫ್ರೆಶ್ ಕ್ರೀಮನ್ನು ಸಹ ನೀವು ಇದೇ ರೀತಿಯಾಗಿ ಸ್ವಲ್ಪ ಸಕ್ಕರೆಯನ್ನು ಸೇರಿಸ್ಕೊಂಡು ವಿಪ್ ಮಾಡ್ಕೊಳ್ಳಿ.
ಹಾಗೆ ಇದಕ್ಕೆ ಮೇಲ್ಗಡೆ ಇವಾಗ ಈ ವಿಪ್ಪಿಂಗ್ ಕ್ರೀಮ್ ಏನಿದೆ ಇದನ್ನು ಹಾಕ್ಕೊಳ್ಳೋಣ ಒಂದು ಲೇಯರು. ಇದಕ್ಕೆ ನೀವು ಬೇಕಾದರೆ ವೆನಿಲಾ ಎಸೆನ್ಸ್ ಕೂಡ ಹಾಕ್ಕೋಬೋದು. ಪೈನಾಪಲ್ ಎಸೆನ್ಸ್, ವೆನಿಲಾ ಎಸೆನ್ಸ್ ಯಾವುದಾದ್ರೂ ಬರುತ್ತಲ್ಲ, ಅದನ್ನು ಸಹ ಆ್ಯಡ್ ಮಾಡಿಕೊಂಡು ಮಾಡ್ಬೋದು ನೀವು. ಸೆಕೆಂಡ್ ಲೇಯರ್ ಏನಿದೆ ವಿಪ್ಪಿಂಗ್ ಕ್ರೀಮನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದರ ಮೇಲೆ ಹಾಕ್ಕೊಂಡು ಇದನ್ನು ಸಹ ಇವಾಗ 10 ನಿಮಿಷ ನಾವು ಫ್ರಿಜ್ಜಲ್ಲಿ ಇಡೋಣ. ತುಂಬಾ tasty ಆಗಿ ಬಂದಿತ್ತು ಈ ಒಂದು ರೆಸಿಪಿ. ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಇಲ್ಲಿ ಚಾಕ್ಲೇಟ್ಸ್ ಇದೆ ನನ್ನ ಹತ್ರ, ಅದನ್ನು ಮೆಲ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದೇ ವಿಪ್ಪಿಂಗ್ ಕ್ರೀಮ್ ಏನು ಮಾಡಿದ್ದೆ ಅದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕ್ರೀಮ್ ಇದೆ ಅಲ್ಲ ಇದರಲ್ಲಿ, ಹಾಗೆ ಅದಕ್ಕೆ ನಾನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಈ ಚಾಕ್ಲೇಟ್ಸನ್ನು. ನೀವು ಡೈರಿ ಮಿಲ್ಕ್ ಚಾಕ್ಲೇಟ್ಸ್ ಎಲ್ಲ ಬರುತ್ತಲ್ಲ, ಒಂದೆರಡು 10 ರುಪೀಸ್ದು 2 ಪ್ಯಾಕೆಟ್ ತೊಗೊಂಡ್ರೂ ಸಹ ಆಗಿಬಿಡುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಇವಾಗ ಇದನ್ನು ಆ ಒಂದು ವಿಪ್ಪಿಂಗ್ ಕ್ರೀಮ್ ಲೇಯರ್ ಮೇಲೆ ಈ ಚಾಕ್ಲೇಟನ್ನು ಸ್ಪ್ರೆಡ್ ಮಾಡೋಣ. ಇದನ್ನು ಸಹ ಚೆನ್ನಾಗಿ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ನಮ್ಮ ಡೆಸರ್ಟ್ ರೆಡಿಯಾಗುತ್ತೆ. ಹಾಗೆ ಒಂದು ಗ್ಲಾಸ್ಗಳಲ್ಲೂ ಸಹ ನೀವು ಇದನ್ನು ಸೆಟ್ ಮಾಡ್ಕೋಬೋದು. ನನ್ನ ಚಾನಲ್, ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ಸ್ ಕೂಡ ಮಾಡಿ. ಹಾಗೆ ನೋಡಿ, ಇದೆಲ್ಲ ನೀಟಾಗಿ ಈ ಥರ ಸ್ಪ್ರೆಡ್ ಮಾಡಿಕೊಂಡ್ರೆ ಸೆಟ್ ಆಗುತ್ತೆ. ಇದನ್ನು ಸಹ ನಾವಿನ್ನು ಒಂದು 20 to 25 minutes ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಟು ತೊಗೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಸೆಟ್ಟಾಗಿದೆ ಅಂತ. ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ನಿಮಗೆ ಗ್ಯಾಸ್ ಸ್ಟವ್ ಹಚ್ಚಬೇಕಂತಲೇ ಇಲ್ಲ, ಸ್ವಲ್ಪ ಚಾಕ್ಲೇಟ್ ಹಾಗೂ ಬಟರನ್ನು ಮೆಲ್ಟ್ ಮಾಡಿಕೊಂಡ್ರೆ ಸಾಕು. ನೋಡಿ, ನಾನಿಲ್ಲಿ ಕಟ್ ಮಾಡಿ ಇವಾಗ ತೆಗಿತಾ ಇದ್ದೀನಿ ಇದನ್ನು. ಈ ಥರ ಕಟ್ ಮಾಡಿಕೊಂಡು ತೆಗೆದ್ರೆ 3 ಲೇಯರ್ ನೋಡಿ, 3 ಲೇಯರ್ ಎಷ್ಟು ನೀಟಾಗಿ ಎದ್ದು ಬಂದಿದೆ. ಈ ಥರ ಡೆಸರ್ಟಾಗಿ ನೀವು ಡಿಫ್ರೆಂಟ್ ಆಗಿರುವಂತಹ ಒಂದು ಡೆಸರ್ಟನ್ನು ರೆಡಿ ಮಾಡ್ಕೋಬೋದು. ಪಾರ್ಟಿ ಫಂಕ್ಷನ್ಗಳಲ್ಲೂ ಸಹ ಇದನ್ನು ನೀವು ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ, ಬಿಸ್ಕಿಟ್ ಲೇಯರ್ ನೋಡಿ ಯಾವ ರೀತಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಇರುತ್ತೆ. ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.